ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದ್ರಿ, ನಾವು ಬ್ರಾಸ್ಲೆಟು ಕೈಗೆ ಹಾಕೊಂಡಿದ್ದು. ಇದು ನಾನು ಮನೆಗೆ ಮಾಡಿದ್ದು ನೋಡ್ರಿ. ಯಾವ ಥರ ಮನೆಗೆ ಮಾಡಿ ಈ ಥರ ನಾವು ಸಣ್ಣ ಸಣ್ಣದಾಗಿ ಮನೆಗೆ ಕುಂತು ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಕೆಲಸನ ಸ್ಟಾರ್ಟ್ ಮಾಡ್ಬೋದು ರೀ. ನೋಡ್ರಿ, ಈ ಥರ ಮನೆಗಿಂದೇ ಮುತ್ತುಗಳನ್ನ ತೊಗೊಂಡು ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆವು. ಅದು ನಮಗೆ ಚಂದ ನಡೀತು ಅಂದರೆ ಇದೇ ಕೆಲಸನೂ ಕಂಟಿನ್ಯೂ ಮಾಡ್ಬೋದಲ್ರಿ. ನೋಡಿರಿ, ನಾನಿಲ್ಲಿ ಫಸ್ಟ್ ಎರಡು ವೈಟ್ ಮುತ್ತನ್ನ ಈ ಥರ ಉದ್ದಕ್ಕಿದ್ದು ತೊಗೊಂಡೀನಿ ರೀ. ಹಾಗೆ ವೈಟ್ ಬೀಡ್ಸ್ ತೊಗೊಂಡೀನಿ. ಇವು ಸ್ವಲ್ಪ ಶೈನ್ ಜಾಸ್ತಿ ಅವ್ರಿ. ಹಾಗೆ ಕರಿಮಣಿದಾಗೆ ಸ್ವಲ್ಪ ರೌಂಡ್ ಇರ್ತಾವೆ ನೋಡಿರಿ, ಆ ಥರದ ಮಣಿಗಳು ತೊಗೊಂಡೀನಿ. ಇಲ್ಲಿ ನಾನು ಎರಡು ಪದರದು ಎರಡು ಪದರದು ಎರಡೆರಡು ದಾರ ತೊಗೊಂಡೀನಿ ರೀ. ಅದ್ರೊಳಗೆ ಮುತ್ತು ಹಾಕ್ಲಕ್ಕ ಅಂಥೇಳಿ ತಾರು ಸಿಗ್ತದೆ ರೀ. ಅದು ಕರೆಂಟ್ ಕೆಲಸ ನಡೀತದಲ್ರಿ, ಅಲ್ಲಿ ಜಲ್ದಿ ಈಸಿಯಾಗಿ ಸಿಗ್ತದೆ. ಈಗ ನೋಡಿರಿ, ಅವು ನಾಲ್ಕು ದಾರ ಕಲಿಸ್ಬಿಟ್ಟು ನಾನೇನು ಎರಡು ಮುತ್ತು ತೋರ್ಸಿನಲ್ರಿ ಸೈಡಿಗೆ ತಮ್ಮಂದು, ಅದನ್ನು ಒಂದು ಮುತ್ತು ಹಾಕೊಲತ್ತೀನಿ ನಾನೀಗ. ಎರಡು ಅಂದ್ರೆ ಟೋಟಲಿ ನಾಲ್ಕು ಪದ್ರಿಗೆ ದಾರನ ಇದೊಂದು ಮುತ್ತು ಹಾಕೊಲತ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಈಸಿ ಅದ ಫ್ರೆಂಡ್ಸ್, ನೀವು ಕೂಡ ಇದನ್ನು ಟ್ರೈ ಮಾಡಬಹುದು. ಎಷ್ಟೋ ಜನಕ್ಕೆ ಮನೆ ಕುಂತಲ್ಲಿ ಏನರ ಮಾಡ್ಬೇಕು ಏನರ ಮಾಡ್ಬೇಕಂತ ಅನ್ನಿಸ್ತದಲ್ರಿ. ಮನೆಗೀಗ ಮುತ್ತುಗಳದು ಕಾಮನಾಗಿ ಎಲ್ಲ ತಲ್ಲಿ ಸಿಗ್ತಾವ್ರಿ, ದಾರನೂ ಎಲ್ಲ ತಲ್ಲಿರ್ತದ, ಎಲ್ಲ ಕಡೆ ಸಿಗ್ತದೆ. ಈ ಥರ ನಾವು ಮಾಡಿಬಿಟ್ಟು ಸಣ್ಣದಾಗಿ ಈಗ ಒಬ್ರಿಗೆ ಮೂಗುರಿಗೆ ಮಾರ್ಲತ್ತೀವು, ಅವ್ರು ಇಷ್ಟಪಟ್ಟು ತೊಗೊಲತ್ತವ್ರಂದ್ರೆ ನಾವು ಇದೇ ಕೆಲಸ ಕಂಟಿನ್ಯೂ ಮಾಡ್ಲಕ್ಕೂ ಬರ್ತದೆ ನೋಡಿರಿ. ಈಗ ನೋಡಿರಿ, ನಾನು ಎರಡು ಪದ್ರ ದಾರಕ್ಕೆ ಈ ಕಡೊಂದು ಈ ಕಡೊಂದು ಕರಿಮಣಿ ಹಾಕೊಂಡೀನಿ. ಹಾಗೆ ಒಂದು ಸೈಡ್ ದಾರಕ್ಕೆ ವೈಟ್ ಬೀಡ್ ಹಾಕೊಂಡೀನಿ. ಈಗ ಆ ದಾರನ ಈ ಮುತ್ತಿನ ಒಳಗಿಂದು ತೊಗೊಂಡು ಎಳ್ಕೊಬೇಕ್ರಿ, ಅಂದ್ರೆ ಒಂದು ಡಿಸೈನ್ ಕ್ರಿಯೇಟ್ ಆಗ್ತದೆ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತದೆ ನೋಡ್ರಿ. ನೀವು ಕೂಡ ಟ್ರೈ ಮಾಡ್ಬೋದು. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ಥರ ಎರಡು ಸೈಡ್ ದಾರನ ಈ ಥರ ಎಳ್ಕೊಬೇಕ್ರಿ. ನಾನು ಸ್ವಲ್ಪ ಇದೇ ರೀತಿನ ನಾನು ನಿಮಗೆ ಇನ್ನೊಂದು ಹಾಕಿ ತೋರಿಸ್ತೀನಿ. ಈಗ ಎರಡು ದಾರ ಅವಲ್ರಿ, ಎರಡು ಪದ್ರಿಂದ ಎರಡು, ಈ ಸೈಡ್ ಒಂದು ಕರಿಮಣಿ, ಈ ಸೈಡ್ ಒಂದು ಕರಿಮಣಿ ತೊಗೋಬೇಕು. ಈ ಮುತ್ತಿನ ಜಾಗದಾಗ ನೀವು ಯಾವ ಬೇಕಾದರೂ ಮುತ್ತು ಹಾಕೋಬೋದ್ರಿ, ನಾನು ಇವೇ ಅಂತ ಏನಿಲ್ಲ. ಹಾಗೆ ಒಂದು ಸೈಡ್ ಬಂದುಬಿಟ್ಟು ಈ ಕಡೊಂದು ಈ ಕಡೊಂದು ಕರಿಮಣಿ ಹಾಕಿದ್ಮೇಲೆ ಒಂದು ಸೈಡ್ ಬಂದುಬಿಟ್ಟು ಒಂದು ವೈಟ್ ಬೀಡ್ ಹಾಕಿಬಿಟ್ಟು ಅದ್ರೊಳಗಿನ ದಾರ ತೊಗೋಬೇಕ್ರಿ. ಈ ಥರ ನಾನು ನಿಮಗೆ ಈಸಿಯಾಗಿ ತೋರಿಸ್ಲತ್ತೀನಿ ನೋಡಿರಿ, ಕ್ಲಿಯರಾಗಿ. ಆ ಥರ ತೊಗೊಂಡು ಈ ಥರ ಎಳ್ಕೊಂಡೇವು ಅಂದ್ರೆ ಒಂದು ಡಿಸೈನ್ ಕ್ರಿಯೇಟ್ ಆಗ್ತದೆ ರೀ. ನಡ್ಬಕ್ಕೆಲ್ಲ ವೈಟ್ ಮುತ್ತುಗಳು ಬರ್ತವೆ, ಈ ಸೈಡ್ ಈ ಸೈಡ ಕರಿಮಣಿ ಬರ್ತವೆ. ಈ ಥರ ನಾವು ಮಂಗಳಸೂತ್ರನೂ ಪೇಣಿಸ್ಕೋಬೋದು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಈಸಿ ಆಗ್ತದೆ ರೀ. ನೋಡಿರಿ ಎಷ್ಟು ಮಸ್ತ್ ಕಾಣ್ತದೆ. ಇದೇ ಥರ ನಾನು ಪೇಣಿಸ್ಕೊಂಡು ಬರ್ತೀನಿ.
ಈಗ ನೋಡ್ರಿ, ಅಷ್ಟೂ ಇದೇ ಥರ ಪೇಣ್ಸ್ಕೊಂಡು ಬಂದಿದ್ದಾಯಿತು. ನೀವು ನೋಡ್ತಿರ್ಬೋದು ಎಷ್ಟು ಚಂದ ಕಾಣ್ತದ ಅಂತ ಹೇಳ್ಬಿಟ್ಟು. ಇವಷ್ಟು ಪೇಣ್ಸೋದಾದ್ಮೇಲೆ ನೋಡ್ರಿ, ಈಗ ಲಾಸ್ಟಿಗೆ ಕರಿಮಣಿ ಬಂದ ನೋಡ್ರಿ, ಈ ಕಡೊಂದು ಈ ಕಡೊಂದು. ಅದು ಯಾಕೋ ಕರೆಕ್ಟ್ ಫಿನಿಶಿಂಗ್ ಅಂತ ಅನಿಸ್ಲತ್ತಿಲ್ಲ ರೀ. ಈಗ ನಾನು ಅದು ದಮ್ಮೊಂದು ಬೀಡ್ ತೆಗ್ದ್ಬಿಟ್ಟು ಇಲ್ಲೊಂದು ವೈಟ್ ಬೀಡ್ ಹಾಕ್ತೀನಿ ರೀ. ಡಿಸೈನ್ ಕರೆಕ್ಟಾಗಿ ಫಿನಿಶಿಂಗ್ ಚಂದ ಬರ್ತದೆ. ಈಗ ನೋಡಿರಿ, ಅದು ಸೆಂಟ್ರಲ್ಲಿ ನಾಲ್ಕು ಪದ್ರ ದಾರದೊಳಗೆ ಈಗ ವೈಟ್ ಬೀಡ್ ಹಾಕ್ಲತ್ತೀನಿ ನಾನು. ಒಂದು ಸಣ್ಣದು ನಡ್ಬಕ್ಕೆಲ್ಲ ಯಾವ ಹಾಕಿನಲ್ರಿ, ಅದೇ ಬೀಡ್ ಹಾಕ್ಲತ್ತೀನಿ. ಈಗ ನಾವೇನು ದೊಡ್ಡ ಸೈಜ್ ಬೀಡ್ ತೊಗೊಂಡಿನಲ್ರಿ, ಅದನ್ನು ಹಾಕ್ಲತ್ತೀನಿ. ಇದು ಮಾಡ್ಲಿಕ್ಕೆ ಭಾಳ ಅಂದ್ರೆ ಭಾಳ ಈಸಿ ಅದ ನೋಡ್ರಿ. ಆ ಟೈಮೇ ತೊಗೊಳೋದಿಲ್ಲ, ಜಸ್ಟ್ 5 ನಿಮಿಷದಾಗ ಆಗೇ ಹೋಗ್ತದೆ. ಈಗ ನೋಡ್ರಿ, ಲಾಸ್ಟಿಗೆ ಒಂದು ದೊಡ್ಡ ಬೀಡ್ ಇರ್ತದಲ್ರಿ, ಅದನ್ನು ಹಾಕಿಬಿಟ್ಟು ಈ ಸೈಡ್ ಗಂಟು ಹಾಕ್ಕೊಂಡೀನಿ. ಈಗ ಈ ಸೈಡ್ನು ಇದೇ ಥರ ಸ್ವಲ್ಪ ದಾರ ಬಿಟ್ಬಿಟ್ಟು ಹಾಕೋಬೇಕ್ರಿ. ಯಾಕಂದ್ರೆ ಹ್ಯಾಂಗಿಂಗ್ ಥರ ಕಾಣಬೇಕು ಅಂದ್ರೆ ನಾವು ದಾರ ಬಿಡಲೇಬೇಕು. ಅವು ಹ್ಯಾಂಗಿಂಗ್ ಥರ ಕಾಣಿದ್ರೆ ನಾವು ಮನೆ ಮಾಡಿದ ಥರ ಅನ್ಸಲ್ರಿ. ಹೊರಗೆ ನಾವು ಸ್ಟೋರ್ ದುಕಾನ್ದಾಗೆಲ್ಲ ತಂದು ಹಾಯ್ಕೊಂಡಿದ್ದೀವಿ ಅಂತ ಅನ್ನಿಸ್ತದ. ಈ ಥರ ಮಾಡಿ ಫ್ರೆಂಡ್ಸ್, ಮಾಡಿ ನಿಮ್ಮ ಫ್ರೆಂಡ್ಸ್ ಬರ್ತ್ಡೇ ಇದ್ರೆ ಗಿಫ್ಟ್ ಕೊಡಿರಿ, ಅಥವಾ ಫ್ರೆಂಡ್ಶಿಪ್ ಡೇ ಗಿಫ್ಟ್ ಕೊಡಿರಿ, ಯಾವಾಗ ಬೇಕಾದ್ರೂ ಮಾಡಿಕೊಡ್ರಿ, ಅಥವಾ ನಿಮ್ಮ ಆಜು ಬಾಜುದವ್ರಿಗೆ ನೀವು ಮನ್ಯಾಗ ಮಾಡಿ ಮಾರ್ತೀನಂದ್ರೂ ಮಾರ್ಬೋದು ನೋಡಿರಿ. ಕಾಲೇಜ್ಗೆ ಹೋಗೋ ಹುಡುಗಿರು, ಸ್ಕೂಲಿಗೆ ಹೋಗೋ ಹುಡುಗಿಯರೆಲ್ಲ ಭಾಳ ಇಷ್ಟಪಟ್ಟು ಹಾಕೋತಾರೆ ರೀ ಬ್ರಾಸ್ಲೆಟು. ಈಗ ನೋಡಿರಿ, ಈಗ ನಾವು ಹ್ಯಾಂಗಿಂಗ್ ಎಲ್ಲ ಬಿಟ್ಟಿದ್ದಾಯ್ತು. ಈಗ ನೋಡಿರಿ, ಅವೆರಡು ಸೆಂಟರ್ದಾಗ ಕರೆಕ್ಟಾಗಿ ತೊಗೊಂಡ್ಬಿಟ್ಟು ನೋಡಿರಿ, ಫಸ್ಟ್ ಈ ಥರ ನಾವು ನೋಡ್ಕೋಬೇಕು. ಸ್ವಲ್ಪ ಹೆಜ್ಜೆ ಗುಜ್ಜ ಆಲತ್ತವಲ್ರಿ, ಮುತ್ತನ್ನ ಸ್ವಲ್ಪ ಈ ಸೈಡ್ ಎಳ್ಕೊಂಡ್ಬಿಟ್ಟು ಕರೆಕ್ಟಾಗಿ ಮಾಡ್ಕೋಬೇಕ್ರಿ ನಾವು ಸೈಜು. ಈ ಕಡೆ ಈ ಕಡೆ ದಾರ ಅಷ್ಟೇ ಬರಬೇಕು, ಹಂಗೆ ನೋಡ್ಕೊಂಡ್ಬಿಟ್ಟು ಈ ಬ್ಲ್ಯಾಕ್ ದಾರ ಅದ ನೋಡಿರಿ, ಈ ದಾರಲಿಂದ ನಾವು ಸುತ್ಕೋಬೇಕು. ಸುತ್ಕೋಬೇಕಂದ್ರೆ ಖಾಲಿ ಹಾಗೆ ಸುತ್ಕೊಂಬದಲ್ರಿ, ಹುಚ್ಚು ಹೋಗ್ತದ ನೋಡಿರಿ. ನಾನಿಲ್ಲಿ ಎರಡು ಪದರ ದಾರನ ತೊಗೊಂಡೀನಿ, ಒಂದು ಮೊಳದಷ್ಟು ತೊಗೊಂಡೀನಿ ಅನ್ಕೋರಿ. ಈಗ ನಾನು ಇವೆರಡು ದಾರನ ಕರೆಕ್ಟಾಗಿ ಜುಡಾಸ್ಬೇಕ್ರಿ. ಅಂದ್ರೆ ನಡ್ಬಾಕ ಸ್ವಲ್ಪ ಗ್ಯಾಪು ಬಿಟ್ಟು ಈ ಥರ ಹಿಡ್ಕೋಬೇಕು. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರ ಕಟ್ಕೊಂಡ್ಬಿಟ್ಟು ಈಗ ಎರಡು ಪದರ ದಾರನ ನಾವು ನಾಲ್ಕು ಪದರ ಮಾಡ್ಕೋಬೇಕ್ರಿ. ಇದಕ್ಕೇನು ಜಾಸ್ತಿ ದಾರ ಹತ್ತಲ್ಲ. ನಾನಿಲ್ಲಿ ವೈಟ್ ಬೀಡ್ ಹಾಕಿ ಸಲಿಂದ ವೈಟ್ ದಾರ ತೊಗೊಂಡು ಬ್ರಾಸ್ಲೆಟ್ ಮಾಡಿದ್ದೀನಿ ರೀ. ನಿಮಗೆ ಈ ವೈಟ್ ಇಷ್ಟ ಇಲ್ಲ ಅಂದ್ರೆ ಈ ಥರ ನಾನು ಬ್ಲ್ಯಾಕ್ ಏನು ಸುತ್ಕೊಲತ್ತೀನಿ ನೋಡಿರಿ, ಆ ದಾರನ ಎರಡು ಪದ್ರ ಮಾಡಿ ನೀವು ಪೇಣಿಸ್ಕೋಬೋದು ನೋಡಿರಿ. ಈ ಥರ ಹಾಕೋಬೇಕು. ಎರಡು ಪದರ ದಾರ ತೊಗೊಂಡ್ಬಿಟ್ಟು ನಾಲ್ಕು ಪದರ ಮಾಡಿಕೊಂಡು ಈಗ ಅದ್ರ ತಳಗಿಂದು ಈ ಥರ ಗಂಟು ಹಾಕೋಬೇಕ್ರಿ. ನೀವು ನೋಡ್ತಿರ್ಬೋದು, ಇದು ಸೂಜಿ ಸಾಯೋದು ಏನೂ ತೊಗೊಂಡಿಲ್ಲ ನಾನು. ಇದೇ ಥರ ಇದು ಇಲ್ಲೊಂದು ಡಿಸೈನ್ ಕ್ರಿಯೇಟ್ ಆಗ್ತದ್ರಿ. ಅದು ನಾವು ಟೈಟ್ ಮಾಡಿದ್ದೆವು, ಗಂಟು ಹಾಕಿದೆವು ಅಂತ ಏನೂ ಅನಿಸಲ್ಲ.
ಡಿಸೈನ್ ಕ್ರಿಯೇಟ್ ಆಗ್ತದೆ. ನೀವು ಬೇಕಾದ್ರೆ ಹೊರಗಿನ ತಂದು ನೋಡ್ರಿ, ಸೇಮ್ ಇದೇ ಥರ ಇರ್ತದೆ. ಅದು ನಾವೇ ಮನ್ಯಾಗ ಮಾಡಿ ಹಾಕ್ಕೊಂಡೇವು, ನಾವೇ ಮನ್ಯಾಗ ಮಾಡಿ ಯಾರಿಗಾರ ಕೊಟ್ಟೆವು, ಅವ್ರು ಇಷ್ಟಪಟ್ಟು ಹಾಕೊಲತ್ತರು, ಡೈಲಿ ಯೂಸ್ ಮಾಡ್ಲತ್ತರು ಅಂದ್ರೆ ಆ ಖುಷಿನೇ ಬೇರೆ ಇರ್ತದೆ ನೋಡಿರಿ. ಹಾಗೆ ನಮಗೂ ಇದು ಮಾಡ್ಲಕ್ಕ ಬರ್ತದಿಲ್ಲ ಮನ್ಯಾಗ ಅನ್ನೋ ಖುಷಿ ಹೆಚ್ಚಿರ್ತದೆ ನೋಡಿರಿ. ಈ ಥರ ಡಿಸೈನ್ ಕ್ರಿಯೇಟ್ ಆಗ್ತದೆ. ಈಗ ಲಾಸ್ಟಿಗೆ ಬಂದುಬಿಟ್ಟು ಎರಡು ಪದರ ದಾರಾನ ಈ ಥರ ಸಪ್ರೇಟ್ ಮಾಡಿಕೊಂಡು ಗಂಟು ಹಾಕ್ಕೊಂಡು ಕಟ್ ಮಾಡ್ಕೋಬೇಕ್ರಿ, ದಾರ ಎಷ್ಟು ಬಿಡಲ್ಗತ್ಲಿ. ಈಗ ನಾವು ಸೈಜು ದೊಡ್ಡದು ಸಣ್ಣದು ಈಗ ಮಾಡ್ಕೋಬೋದು ನೋಡಿರಿ. ನಮ್ಮ ಸೈಜ್ ಎಷ್ಟು ಇರ್ತದಲ್ರಿ ಕೈದು, ಅಷ್ಟು ಲೂಸ್ ಟೈಟು ಮಾಡ್ಕೋಬೋದು. ನಾನು ನಿಮಗೆ ಈಗ ಹಾಕೊಂಡು ತೋರಿಸ್ತೀನಿ ರೀ. ಭಾಳ ಮಸ್ತ್ ಕಾಣ್ತದೆ ಫ್ರೆಂಡ್ಸ್. ನೀವು ವೈಟ್ ಬೀಡು ಬ್ಲ್ಯಾಕ್ ಬೀಡ್ಸ್ ಹಾಕಿ ನಾನು ಈ ಥರ ಮಾಡಿನಲ್ರಿ. ನೀವು ಈ ಮುತ್ತಿನ ಬದಲಿಗೆ ಯಾವ ಡಿಸೈನ್ ಮುತ್ತಾದರೂ ಹಾಕೋಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತದೆ ರೀ. ಇದೇ ಡಿಸೈನ್ ಅಂತಿಲ್ಲ ರೀ, ಬೇರೆ ಬೇರೆ ಡಿಸೈನ್ ಕೂಡ ನೀವು ಮನ್ಯಾಗ ಮಾಡ್ಕೋಬಹುದು. ನಾನು ಕೈಗೆ ಹಾಕಿ ತೋರಿಸ್ಲತ್ತೀನಿ ನೋಡಿರಿ. ಥರ ಕಾಣ್ತದ್ರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.